ಗ್ರಂಥವ್ಯ ಅಂತ ಒಂದು ಗ್ರಾಮ ಇತ್ತು. And once upon a time, ಒಂದಾನೊಂದು ಕಾಲದಲ್ಲಿ ಗ್ರಂಥವ್ಯ ಅಂತ ಒಂದು ಗ್ರಾಮ ಇತ್ತು. ಅಲ್ಲೊಬ್ಬ ಬಡ ಬ್ರಾಹ್ಮಣನಿದ್ದ. ಬಡ ಬ್ರಾಹ್ಮಣ ಬ್ರಹ್ಮಚಾರಿ, ತುಂಬ ದುಃಖದಲ್ಲಿದ್ದ. ಆ ದುಃಖವನ್ನ ಕಾಷ್ಟಗ್ರಾಹಿ, ಅಲ್ಲಿ ಕಟ್ಟಿಗೆ ಅವನ ಮನೆ ಹಿತ್ತಲು ಬಂದು ಕಟ್ಟಿಗೆ ಹೊಡೆಯೋನು ಬಂದು ಆ ದುಃಖವನ್ನ ತಿಳ್ಕೊಂಡು ಕೇಳ್ತಾನೆ, ಸ್ವಾಮಿ ನೀವು ಯಾವ ರೀತಿ ದುಃಖದಲ್ಲಿದ್ದೀರಿ, ಆ ದುಃಖಕ್ಕೆ ಕಾರಣ ಏನು ಅಂತ. ಅವನು ಹೇಳ್ತಾನೆ, ಅಪ್ಪ ನಾನು ಬ್ರಾಹ್ಮಣನಾಗಿ ಹುಟ್ಟಿದ್ದೇನೆ, ಬ್ರಹ್ಮಚಾರಿ, ಜ್ಞಾನ ಸಂಪಾದನೆ ಮಾಡ್ಕೋಬೇಕು, ಅದಕ್ಕೆ ನಲಂದ ವಿಶ್ವವಿದ್ಯಾಲಯಕ್ಕೆ ಹೋಗಬೇಕು, ನನ್ನ ಕಡೆ ಯಾವ ಪರಿಕರಗಳಿಲ್ಲ, ಅನುಕೂಲಗಳಿಲ್ಲ, ನಾನು ಹೇಗೆ ಹೋಗಬೇಕು ಅಂತ. ಆ ಕಾಷ್ಟಗ್ರಾಹಿ ಏನು ಮಾಡ್ತಾನೆ, ಒಂದು 3 ದಿವಸ ಬಿಟ್ಟು ತನ್ನ ಬೆವರು ಒರೆಸ್ಕೊಳ್ಳೋ ಬಟ್ಟೆಯಲ್ಲಿ ಭಾಳಷ್ಟು ನಾಣ್ಯಗಳನ್ನು ಇಡೀ ಗ್ರಾಮದಲ್ಲಿ ಕಲೆಕ್ಟ್ ಮಾಡಿಕೊಂಡು ಬಂದು ಅವನು ಒಪ್ಪಿಸ್ತಾನೆ. ಸ್ವಾಮಿ, ನಮ್ಮ ಊರಿನಲ್ಲಿರುವ ಬ್ರಾಹ್ಮಣನು ನೀವು ಇದನ್ನು ತೆಗೆದುಕೊಂಡು ವಿದ್ಯಾರ್ಜನೆಯನ್ನು ಮಾಡ್ಕೊಂಬನ್ನಿ ಅಂತ. ಅವನು ಅಲ್ಲಿಂದ ಹೋಗ್ತಾನೆ. ಹೋಗಿ 7 ವರ್ಷ ಆದ ಮೇಲೆ ಪಂಡಿತನಾಗಿ ಬರ್ತಾನೆ. ಪಂಡಿತನಾಗಿ ಬಂದು ತನ್ನ ಗ್ರಾಮದವರು ಎಲ್ಲ ಸೇರಿಸಿ ಅವನ ವಿದ್ಯಾರ್ಜನೆಗೆ ಸಹಾಯ ಮಾಡಿದ್ರು. ಅವನು ಆ ಒಂದು ಗ್ರಾಮ, ಆ ಒಂದು ಪುರಕ್ಕೆ ಹಿತವಾಗಿ ತನ್ನ ಜ್ಞಾನವನ್ನ ಎರವಲು ಹೊಯ್ದು 64 ವಿದ್ಯೆಗಳಿಂದ ಅಲ್ಲಿರುವ ರೈತನಿಗೆ, ವ್ಯಾಪಾರಿಗೆ, ಧರ್ಮಸ್ಥನಿಗೆ, ಗೌಡನಿಗೆ ಎಲ್ಲರಿಗೂ ಬದುಕುವ ಕಲೆಯನ್ನ ಹೇಳಿಕೊಡ್ತಾನೆ. ಅವರು ಅವನನ್ನ ಬೆಳೆಸಿದಂತಹ ಒಂದು ಋಣಕ್ಕೆ ವಿದ್ಯಾರ್ಜನೆಯ ಮೂಲಕ, ಜ್ಞಾನದ ಮೂಲಕ ಅವನು ಹೇಗೆ ಪ್ರಕೃತಿ ಸಮತೋಲನ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಏನಾದರೂ ವ್ಯವಹಾರ ಕಾಣಿಸುತ್ತಾ? ಅಲ್ಲಿ ಯಾವ ವ್ಯವಹಾರ ಇಲ್ಲ. ಅಲ್ಲೊಂದು ಪ್ರೀತಿ, ಗೌರವ, ಭಕ್ತಿ, ಕರುಣೆ ಇರುವಂಥದ್ದು. ಹಾಗೆಯೇ ಮಂತ್ರ ದೀಕ್ಷಾ ಅನ್ನೋ ಹೆಸರಲ್ಲಿ ದುಡ್ಡು ತೆಗೆದುಕೊಳ್ಳೋದು ಮಹಾಪಾಪ. ಅಧ್ಯಾತ್ಮದ ಜ್ಞಾನದ ಹೆಸರಲ್ಲಿ ದುಡ್ಡು ತೆಗೆದುಕೊಳ್ಳೋದು ಇನ್ನೂ ಒಂದು ದೊಡ್ಡ ಪಾಪ. ಹೀಗಾಗಿ ನಾನು ಸ್ಪಷ್ಟಪಡಿಸೋದೇನಂತಂದ್ರೆ, ನಾನು ಒಂದು ಟೈಮಲ್ಲಿ ಹೀಗೆ ವಿಲಾಪದಲ್ಲಿದ್ದಾಗ ಮಾತೆಯರೆಲ್ಲ ಸೇರಿ ವಿಲಾಪದ ಕಾರಣ ಏನು ಅಂತ ಕೇಳಿ, ಅಧ್ಯಾತ್ಮದ ಜಿಜ್ಞಾಸ ಆಗಿದೆ, ಅದರ ಮೇಲೆ ಸಾಧನೆ ಮಾಡಬೇಕು, ಆ ಜೀವನದ ಕರ್ತವ್ಯಗಳು ಬಾಧಿಸ್ತಾ ಇದೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ನಿನ್ನಲ್ಲಿ ತುಂಬ ಕಲೆ ಇದೆ, ನೀನು ಸಾಧನೆಯನ್ನ ಮಾಡು, ನೀನು ಮಾಡಿಕೊಂಡ ಸಾಧನೆ ನಮ್ಮ ಜೊತೆ ಹಂಚ್ಕೋ, ನಿನ್ನಂದನ್ನು ನಾನು ನೋಡ್ಕೊಳ್ತೇವೆ ಅಂತ, ನಿನ್ನ ಕಷ್ಟ ನಷ್ಟಗಳನ್ನ ನಾವು ನೋಡ್ಕೊಳ್ತೇವೆ ಅಂತ. ಹೀಗೆ ಶುರುವಾಗಿ ಆ ಒಂದು 3 ಜನ ನೋಡ್ಕೊಳ್ಳೋಕೆ ಶುರು ಮಾಡಿ, 3 ಜನ 6 ಜನ ಆಗಿ, 6 ಜನ 12 ಜನ ಆಗಿ ಇವತ್ತು ಒಂದು ಋಷಿಕುಲ ಸಂಸ್ಥಾನನೇ ಆಗಿದೆ. ಇಲ್ಲಿ ಉದ್ದೇಶ ಮತ್ತೆ ಅದೇನೆ, ನೀನು ಚೆನ್ನಾಗಿರಪ್ಪ, ನಿನ್ಗೇನ್ ಬೇಕು ನಾವು ನೋಡ್ಕೊಳ್ತೇವೆ, ನಾವು ಪ್ರಪಂಚದಲ್ಲಿದ್ದೇವೆ, ನಮ್ಗೆ ದುಡಿಮೆ ಬೇಕೇ ಬೇಕು, ನಮ್ಗೆ ಸಂಸಾರ ಬೇಕೇ ಬೇಕು, ನಿನ್ನನ್ನು ನಾವು ನೋಡ್ಕೊಳ್ತೇವೆ, ನೀನು ಆ ಜ್ಞಾನದ ಒಳ ಹೊಕ್ಕು, ನಮ್ಗೆ ಸಮಯ ಇಲ್ಲ, ಅರ್ಥ ಮಾಡ್ಕೊಳ್ಳೋ ಒಂದು ಸಂಯಮತೆ ಇಲ್ಲ, ನೀನು ಅದನ್ನು ತಿಳ್ಕೊಂಡು ನಮ್ಗೆ ಹಂಚು ಅಂತ. ಹಿಂಗೆ ಶುರುವಾದ ಋಷಿಕುಲ ಸಂಸ್ಥಾನ ಬರ್ತಾ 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 ನೂರಾರು ಜನರಿಗೆ ಅನುಕೂಲ ಆಗೋಕೆ ಏನು ಬೇಕು ಒಂದು ವಿಷನ್ನ ಇಟ್ಕೊಂಡು ಮುಂದೆ ಒಂದು ದಿವಸ, ಆನ್ ರೆಕಾರ್ಡ್ ಮತ್ತೆ ಹೇಳ್ತಾ ಇದ್ದೀನಿ, ಮುಂದೆ ಒಂದು ದಿವಸ ಇಂಥದೇ ಒಂದು ದೊಡ್ಡದೊಂದು ಹಾಲು, ಆ ಹಾಲಲ್ಲಿ ವಿದ್ಯೆ ಕಲಿಯೋದಕ್ಕೆ ಬರ್ತಾರೆ, ಅವರು ಅದನ್ನು ವಿದ್ಯೆ ಕಲಿತಾರೆ, ಅನ್ನ ದಾಸೋಹ ಜೊತೆಗೆ ವಿದ್ಯಾ ದಾಸೋಹ ಆಗತ್ತೆ. ಹೀಗೆ ನಿಮ್ಮಲ್ಲಿ ಇದ್ದಂಥವ್ರು ಮಾತೆಯರು, ಸೀನಿಯರ್ಸ್ ಅವರೆಲ್ಲ ಟೀಚರ್ ಆಗಿ ಎಲ್ಲರಿಗೂ ಜ್ಞಾನವನ್ನು ಕೊಡ್ತಾರೆ, ಅವ್ರ ಜ್ಞಾನವನ್ನು ಕಲ್ತ್ಕೊಂಡು ಹೋಗ್ತಾರೆ ಅಂತ. ಇದು ನಿಜವಾದ ಅರ್ಥದಲ್ಲಿ ಛತ್ರ ಆಗಬೇಕು. ನಮಗೆ ಗೊತ್ತಿರೋ ಛತ್ರದಲ್ಲಿ ಅನ್ನ ತಿಂದು, ಅನ್ನದಲ್ಲಿರೋ ಛತ್ರ ತಿಂದು ತಿಂದು ಅನ್ನನೂ ಮರ್ತೋಗಿದೆ, ಛತ್ರನೂ ಮರ್ತೋಗಿದೆ, ಕೊನೆ ಉಳಿದಿದ್ದು ಚಿತ್ರಾನ್ನ ಅಂತ. ಛತ್ರದಲ್ಲಿ ಅನ್ನ ತಿಂದು ಇವತ್ತಿನ ಕಾಲಕ್ಕೆ ಛತ್ರನೂ ಇಲ್ಲ ಅನ್ನನೂ ಇಲ್ಲದೆ ಇರೋದ್ರಿಂದ ಚಿತ್ರಾನ್ನ ಅಂತ ಆಗಿದೆ. ಸೊ ಮತ್ತೆ ನಾವೊಂದು ಅಂತ ಒಂದು ಸ್ಥಾಪನೆ ಮಾಡುವಂಥ ಭರದಲ್ಲಿ ಇವಾಗ ಸ್ವಲ್ಪ ನಾವು ನಮ್ಮ ಪಾಡಿಗೆ ಸುಮ್ಮನೆ ಇದ್ವಿ, 10 ಜನ ಇದ್ರೆ 20 ಜನ ಒಬ್ಬ ಬರ್ತಾ ಇರೋರೆಲ್ಲ ಪ್ರೇರಣೆಗೆ ಒಳಗಾಗಿ ಗುರುಗಳೇ ಇದನ್ನ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಹೇಳಿ ನಿಮ್ಮನ್ನೆಲ್ಲ ಮೂಲೆಯಲ್ಲಿ ಕೂತ್ಕೊಂಡಿರೋನ್ ಕರ್ಕೊಂಬಂದು ಕ್ಯಾಮ್ರಾ ಮುಂದೆ ಕೂಡಿಸಿ ಯೂಟ್ಯೂಬ್ಗಳು ಮಾಡಿಸಿ, ನಾವು ಅಲ್ಲಿನೂ ಕೂಡ ಏನು ಶಿಸ್ತುಬದ್ಧವಾಗಿ ಏನು ಮಾತಾಡಲಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಿದ್ವು. ಬಾಯಿಗೆ ಬಂದಂಗೆ ಅಂತಂದ್ರೆ ಮನಸ್ಸಿಗೆ ಬಂದಂಗೆ ಮಾತಾಡೋದು, ಮನಸ್ಸಿಗೆ ಬಂದಂಗೆ ಅಂದ್ರೆ ಹೃದಯದಲ್ಲಿ ಹೇಗೆ ಬಂತು ಅದನ್ನೇ ಹಾಗೆ ಹೇಳಿದ್ವು ಅಂತ. ಸೊ ಭಾಳಷ್ಟು ಜನ ಅದನ್ನ ನೀವು ಇಚ್ಛೆ ಪಟ್ಟು ಇಷ್ಟಪಟ್ಟು ಬಂದಿದ್ದೀರಿ. ಹೀಗೆ ಒಂದು ಸುಮ್ಮನೆ ಮಾತಾಡಿದ ಮಂತ್ರದ ವಿಡಿಯೋ ಅದು ಎಲ್ಲ ಜನರಿಗೂ ತಲುಪಿ ಎಲ್ಲರಿಗೂ ಅನಿಸ್ತು, ಈ ವ್ಯಕ್ತಿ ಕಡೆ ಏನೋ ಇದೆ, ಇವ್ರ ಕಡೆಯಿಂದ ಮಂತ್ರವನ್ನು ತೆಗೆದುಕೊಳ್ಳೋಣ, ಅದು ಎಂಥ ಮಂತ್ರ, ವರ್ಕ್ ಆಗೋ ಮಂತ್ರಗಳನ್ನು ತೆಗೆದುಕೊಳ್ಳೋಣ ಅಂತ ಹೇಳಿ ಫೋನ್ಗಳು ಮಾಡಿದಾಗ ಇವ್ರು ಹೇಳಿದರು, ಗುರುಗಳೇ ಮಂತ್ರದೊಂದು ವರ್ಕ್ಶಾಪ್ ಮಾಡೋಣ. ಸರಿ ಆಯಿತು, ಯಾರಿದ್ದಾರೆ? ಫಸ್ಟ್ ನಮ್ಮವರೇ ಇದ್ದಾರೆ ಅಂತ. ಸೊ ನಮ್ಮವರೇ ಕಾಯ್ತಾ ಇರ್ತಾರೆ ಫಸ್ಟು. ಹಾಂ ನಮ್ಮವರು ಇದ್ದಾರಾ, ಸೇಫ್, ಲೀಲಾಜಾಲವಾಗಿ ನಾವು ಮಾಡೋಣ ಅಂತ. ಆಮೇಲೆ ಇಲ್ಲ ಸರ್ ಬೇರೆಯವರೆಲ್ಲ ಬರ್ತಾ ಇದ್ದಾರೆ ಅಂತ. ಓಹೋ, ಬೇರೆಯವ್ರು ಬರ್ತಾ ಇದ್ದಾರೆ, ಸ್ವಲ್ಪ ಗಾಂಭೀರ್ಯತೆಯಿಂದ ಮಾಡೋಣ ಸರ್, ಒಂದು 100 ಜನರಿಗೆ ಮಾಡ್ಬಿಡೋಣ ಅಂತ. ನಾಂದೆ 100 ಜನರ ಮತ್ತೆ ದೊಡ್ಡದು ಮಾಡ್ಲಿಕ್ಕೆ ಹೋಗ್ಬೇಡಿ, ಇಲ್ಲ ಇಲ್ಲ 100 ಜನಕ್ಕೆ ಸಾಕು, ಅದೇ ರೀತಿ ಸಂಕಲ್ಪ ಆಗಿದೆ. ಸೊ ಆವಾಗ 100 ಜನ ಅಂತ ಬಂದಿದ್ದಾರೆ ಅಂದಮೇಲೆ ಜವಾಬ್ದಾರಿನೂ ಸ್ವಲ್ಪ ಜಾಸ್ತಿನೇ ಆಯಿತು.